The Kolar times Kannada ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯಲ್ಲಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಯಶಸ್ವಿ ಮಾಡಿ. ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ರವರೆಗೆ ನಡೆಯುವ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲೆಯಲ್ಲಿ ಐದು ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕುವ ಗುರಿ ಹೊಂದಲಾಗಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಜಿ. ಶ್ರೀನಿವಾಸ್ ತಿಳಿಸಿದರು. ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಈ ವಿಷಯ ತಿಳಿಸಿದರು. ಪ್ರತಿಯೊಬ್ಬರೂ ಮಕ್ಕಳಿಗೆ ಲಸಿಕೆ ಹಾಕಿಸಿ, ಶೇಕಡ ನೂರರಷ್ಟು ಸಾಧನೆ ಮಾಡುವಂತೆ ಅವರು ಮನವಿ ಮಾಡಿದರು.
ನ್ಯಾಷನಲ್ ಇಮ್ಯುನೈಸೇಷನ್ ಡೇ ಅಂತ, ನ್ಯಾಷನಲ್ ಪಲ್ಸ್ ಪೋಲಿಯೋ, ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಅಭಿಯಾನ ಅಂತ. ಆ, ಬಹಳ ಮುಖ್ಯವಾದದ್ದು ಇದು. ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಏಳನೇ ಇಸ್ವಿನಲ್ಲಿ ಸ್ಟಾರ್ಟ್ ಆಗಿದ್ದು ನಮ್ಮ ಅಣ್ಣವರಾಗಿ. ಸೊ ಮೊದಲೆಲ್ಲ ನಾನು ಕುಂಟ್ಕೊಂಡು ಕೈ ಒಂದು ಸ್ವಲ್ಪ ಇದು ಮಾಡಿಕೊಂಡು ಹೋಗೋದಂತೂ ಪೋಲಿಯೋ ಆಗಿದೆ, ಪೋಲಿಯೋ ಆಗಿದೆ ಅಂತೆಲ್ಲ ನಾನು ಹೇಳ್ಕೊಳ್ತಾ ಇದ್ದಿದ್ದು. ನಮಗೆ ಕಂಡು ಕಂಡಲ್ಲೇ ಸಿಗ್ತಾ ಇತ್ತು ಆ ಥರ ಕೇಸಸ್. ಸೊ ನಮ್ಮ ನಾವು ಹಳ್ಳಿಗಳಲ್ಲಿ, ಸಿಟಿಯಲ್ಲಿ ಎಲ್ಲಿ ಹೋಗ್ಬೇಕಾದ್ರೂ ಸೊ ಲಿಂಪು ಮತ್ತು ಕೈ ಒಂದು ಸ್ವಲ್ಪ ಇದಿಟ್ಕೊಂಡಿರೋದು ಅವೆಲ್ಲನೂ ಆಗ್ತಾ ಇದ್ದಿದ್ದು ನಾವು ಅಬ್ಸರ್ವ್ ಮಾಡಿದ್ವಿ ನಮ್ಮ ಕಾಲದಲ್ಲಿ. ಸೊ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿನಲ್ಲಿ ಆ, ರಾಷ್ಟ್ರಾದ್ಯಂತ ಒಂದೇ ದಿವಸ ಇಡೀ ರಾಷ್ಟ್ರದಲ್ಲಿ, ಅದಕ್ಕಿಂತ ಮೊದಲಿಂದನೂ ಇದಿತ್ತು, ಪೋಲಿಯೋ ವ್ಯಾಕ್ಸಿನೇಷನ್ ಇತ್ತು. ಆದರೆ ಇದನ್ನ ನಾವು ನಿರ್ಮೂಲನೆ ಮಾಡಬೇಕು ಅಂದ್ಕೊಂಡು ಸ್ಮಾಲ್ ಪಾಕ್ಸ್ನ ಯಾವ ರೀತಿ ನಾವು ನಿರ್ಮೂಲನೆ ಮಾಡಿದ್ವು, ಆ ಥರ ಪೋಲಿಯೋ ತುಂಬ ಗಂಡಾಂತರ ವೈರಸ್ ರಿಲೇಟೆಡ್ ಕಾಯಿಲೆ ಆಗಿ ಎಲ್ಲ ಕ್ರಿಪ್ಲಿಂಗ್ ಡಿಸೀಸ್ ಎಲ್ಲ ಆಗ್ತಾ ಇತ್ತು, ಹ್ಯಾಂಡಿಕ್ಯಾಪ್ ಇದೆಲ್ಲ ಆಗ್ತಾ ಇದ್ದಿತ್ತು ಅಂತ ನಮಗೆ.